Friday afternoon. ಇನ್ನೇನು ಶ್ರಾವಣ ಹತ್ರ ಬರ್ತಾ ಇದೆ. ಸಂಡೇ ಅಮಾವಾಸ್ಯೆ ಕಳೆದ್ರೆ ಸ್ಟಾರ್ಟ್ ಆಗುತ್ತೆ ಶ್ರಾವಣ. ಇನ್ನು ಒಂದು ತಿಂಗಳಲ್ಲಿ ನಾವು ಯಾವುದೇ ತರಹದ ನಾನ್ ವೆಜ್ ರೆಸಿಪೀಸ್ನ ಮಾಡೋಕ್ಕೆ ಹೋಗಲ್ಲ. ಮನೇಲೇನು ನಾನ್ ವೆಜ್ ತಿನ್ನೋಕ್ಕೆ ಹೋಗಲ್ಲ, ಹೊರಗಡೆ ಕೂಡ ತಿನ್ನೋಕ್ಕೆ ಹೋಗಲ್ಲ. ಇವತ್ತು ಕೊನೆ ದಿನ ಆಗಿರೋದ್ರಿಂದ ಇವತ್ತೇನಾದರೂ ಸ್ಪೆಷಲ್ಲಾಗಿ ಮನೇಲೇ ಏನಾದರೂ ನಾನ್ ವೆಜ್ ಮಾಡ್ಕೊಂಬಿಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊತಿದ್ದೀನಿ. ಇವತ್ತು ಬೆಳಗಿನ ತಿಂಡಿಗೆ ನಾನು ಚಿತ್ರಾನ್ನ ಮಾಡ್ಕೊತಿದ್ದೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಎಗ್ ಗ್ರೇವಿ ಹಾಗೆ ಚಿಕನ್ ಕಬಾಬ್ನ ಮಾಡ್ಕೊತಿದ್ದೀನಿ. ರಾತ್ರಿ ಊಟಕ್ಕೆ ನಾನು ಮಟನ್ ಸಾಂಬಾರನ್ನ ಮಾಡ್ಕೊತಿದ್ದೀನಿ. ಇವತ್ತು ದಿನಪೂರ್ತಿ ನಮ್ಮ ಮನೇಲಿ ನಾನ್ ವೆಜ್ ರೆಸಿಪೀಸೇ ಇರುತ್ತೆ. ತುಂಬ ಟೇಸ್ಟಿಯಾಗಿ ಕೂಡ ಆಗಿತ್ತು. ಮೊಟ್ಟೆ ಸಾಂಬಾರಂತೂ ತುಂಬಾ ಚೆನ್ನಾಗಾಗಿತ್ತು. ನಾನು ಯಾವ ರೀತಿ ಮೊಟ್ಟೆನ ಹಾಕ್ತಾಯಿದ್ದೀನಿ ನೋಡಿ, ಅದೇ ಥರ ಹಾಕ್ಕೊಂಡ್ರೆ ಕಂಪ್ಲೀಟಾಗಿ ಮೊಟ್ಟೆ ಯಾವ ರೀತಿ ಇರುತ್ತೆ ಅದೇ ಥರ ಬೆಂದಿರುತ್ತೆ. ತುಂಬಾ ಚೆನ್ನಾಗಿ ನಾರ್ಮಲ್ ಬೇಸಿಕ್ ಮಸಾಲೆನ ಹಾಕಿ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಅದ್ರ ಜೊತೆಗೆ ಇವತ್ತು ಕಬಾಬ್ ಕೂಡ ಮಾಡ್ಕೊಂಡಿದ್ದೆ. ಕಬಾಬ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಇಲ್ಲಿ ನೋಡ್ಬೋದು ಮೊಟ್ಟೆ ಎಷ್ಟು ಚೆನ್ನಾಗಿ ಬಂದಿದೆ. ಯಾವ ಥರ ನಾನು ಹಾಕಿದ್ದೀನಿ ಅದೇ ಥರ ಕಂಪ್ಲೀಟಾಗಿ ಎಲ್ಲ ಮೊಟ್ಟೆ ತುಂಬಾ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಹಾಗೆ ಇವತ್ತು ನಾರ್ಮಲಾಗಿ ನಾವು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ರೆಸಿಪೀಸ್ನ ನೋಡಿದ್ರೆ ನಮಗೆ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ನಾನು ಕಜ್ಜಾಯ ಕೂಡ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ನಾರ್ಮಲಾಗಿ ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ಮಾಡಿರುವಂಥ ರೆಸಿಪಿ ಇದು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಬೇಕಾದರೆ ಈ ರೆಸಿಪಿನ ನಾನು ಇನ್ನೊಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡ್ಬೋದು ನೀವು ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಕಲರ್ಫುಲ್ಲಾಗಿ ಕಜ್ಜಾಯಗಳು ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಇವತ್ತು ಸಂಜೆ ನಾನು ಮಟನ್ ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ. ಆ ರೆಸಿಪಿನ ನಾನು ಮುಂದಿನ ದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಕೊಬೋದು. ಇನ್ನೇನು ಹಬ್ಬ ಎಲ್ಲ ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇರುತ್ತೆ. ಕಂಪ್ಲೀಟಾಗಿ ಮೊದಲನೇ ಹಬ್ಬ ನಾಗರ ಪಂಚಮಿ ಆಗಿರುತ್ತೆ, ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ಆಗಿರುತ್ತೆ. ಎಲ್ಲ ಹಬ್ಬನೂ ತುಂಬ ಚೆನ್ನಾಗಿ ತುಂಬ ಸಾಂಸ್ಕೃತಿಕವಾಗಿ ನಾವು ಆಚರಣೆ ಮಾಡ್ಕೊತೀವಿ. ತುಂಬಾ ಖುಷಿಯಾಗುತ್ತೆ ಮನೆಯಲ್ಲಿ ಈ ಥರ ಯಾವುದಾದ್ರೂ ಹಬ್ಬಗಳು ಬರ್ತಾಯಿದ್ರೆ. ಮತ್ತು ನಾಳೆಯಿಂದನೇ ನಾವು ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊತಾ ಇದ್ದೀವಿ. ಕ್ಲೀನಿಂಗ್ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ, ಆದರೂ ಒಂಥರ ಖುಷಿ ಇರುತ್ತೆ, ಮನೆಯಲ್ಲೇ ಕ್ಲೀನ್ ಆಯ್ತಲ್ಲ ಅನ್ನೋ ಒಂದು ಸಂಭ್ರಮ ಕೂಡ ಇರುತ್ತೆ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್.